ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿ ಯಕ್ಷಿಣಿ ಸಾಧನೆ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ ನಾನು. ನೋಡಿ, 23 ವರ್ಷಗಳಿಂದ ಬಹಳ ಒಂದು ವಿಶೇಷವಾಗಿ ಆ ದೇವಿಯ ಒಂದು ಕೃಪೆಯಿಂದ ಸಾಧನೆಯ ಕಡೆಗೆ ಹೋಗಿ ಆ ಸಾಧನೆಯಲ್ಲಿ ಆ ದೇವಿಯನ್ನು ಪಡ್ಕೊಂಡು ಆ ದೇವಿಯ ಒಂದು ಇಚ್ಛಾನುಸಾರ ಅವಳು ಏನು ಹೇಳ್ತಾಳಲ್ಲ ಅದನ್ನೇ ನಾವು ಇಲ್ಲಿ ತನಕನೂ ಪಾಲಿಸ್ಕೊಂಡು ಬಂದಿದ್ದೀವಿ. ನಮಗೆ ಒಂದು ವಿಶೇಷವಾಗಿ ಬಹಳಷ್ಟು ಜನ ಬರ್ತಾರೆ, ಒಂದಷ್ಟು ಕೆಲಸಗಳನ್ನ ಕೊಡ್ತಾರೆ, ಇಂಥ ಕೆಲಸ ಮಾಡಿಕೊಡ್ಬೇಕು ನೀವು ಅಂತ. ಆದರೆ ಆ ಕೆಲಸಗಳಲ್ಲಿ ಒಂದಷ್ಟು ಕೆಲಸಗಳನ್ನ ದೇವಿ ಬೇಡ ಅಂತಾಳೆ, ಮಾಡಬೇಡ ನೀವು ಅಂತಾಳೆ. ಅಂತಹ ಒಂದು ಸಿಚುವೇಶನ್ ಇದ್ದಾಗ ನಾನು ಯಾವುದೇ ಕಾರಣಕ್ಕೂ ಅಂತಹ ಕೆಲಸಗಳನ್ನ ತಗೊಳ್ಳಿಕ್ಕೆ ಹೋಗಲ್ಲ. ಸೊ ಹೀಗಾಗಿ ಈ ಒಂದು 23 ವರ್ಷಗಳಲ್ಲಿ ಯಾವುದೇ ಥರದ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲದೆ ಕರೆಕ್ಟಾಗಿ ನಮ್ಮ ಒಂದು ಈ ಒಂದು ತಾಂತ್ರಿಕ ಮಾಂತ್ರಿಕ ಯಾಂತ್ರಿಕ ಕೆಲಸಗಳನ್ನ ಹಿಂದೆ ನಾನು ಕೆಲವು ಪೂಜೆ ಪುನಸ್ಕಾರಗಳನ್ನ ಮಾಡಿಸ್ತಾ ಇದ್ದೆ. ಆಗಲೂ ಅಷ್ಟೇ ದೇವಿ ಪರ್ಮಿಷನ್ ಕೊಟ್ಟ ಕಡೆ ಮಾತ್ರ ನಾನು ಹೋಗ್ತಾ ಇದ್ದಿದ್ದು. ಹೀಗಾಗಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ ಕೃಪೆ ನಮಗಿರೋದ್ರಿಂದ ಇನ್ನೊಂದಷ್ಟು ಜನಕ್ಕೆ ನಾವು ಕೊಟ್ಟಿರ್ತಕ್ಕಂಥ ಈ ಒಂದು ದೀಪಯಕ್ಷಿಣಿಯ ಒಂದು ಸಿದ್ಧಿಗಳು ಅನುಕೂಲ ಆಗಿರೋದ್ರಿಂದ ಆ ಒಂದು ವಿಚಾರವನ್ನು ನಿಮ್ಮಲ್ಲಿಗೆ ಶೇರ್ ಮಾಡಬೇಕು ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ದೀಪಯಕ್ಷಿಣಿ ಅಂದರೆ ದೀಪದಲ್ಲಿ ಉದ್ಭವ ಆಗುವಂಥ ಮಹಾಶಕ್ತಿ, ಮಹಾದೇವಿ ಲಕ್ಷ್ಮೀ ಸರಸ್ವತಿ ಮಹಾಕಾಳಿಯ ಅವತಾರ ಆಗಿರ್ತಕ್ಕಂಥ ದೀಪಯಕ್ಷಿಣಿ ದೀಪದಲ್ಲಿ ಬಂದು ಸಕಲವನ್ನೂ ಹೇಳುವಂತಹ ಒಂದು ಅದ್ಭುತ ಶಕ್ತಿ ಹೊಂದಿರತಕ್ಕಂಥ ದೇವಿ. ಈ ದೇವಿ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಯಾರಾದರೂ ಬಂದು ಮುಂದೆ ಪ್ರಶ್ನೆ ಕೂತ್ಕೊಂಡಾಗ ನಾವು ನಾರ್ಮಲಾಗಿ ಜ್ಯೋತಿಷ್ಯ ಹಾಕ್ತೀವಿ, ಕವಡೆ ಹಾಕ್ತೀವಿ, ಎಲ್ಲವನ್ನೂ ಹಾಕ್ತೀವಿ. ಆದರೆ ಫೈನಲ್ ರಿಸಲ್ಟ್ ಕೊಡೋದು ಆ ದೀಪದಲ್ಲಿರ್ತಕ್ಕಂಥ ದೀಪಯಕ್ಷಿಣಿ ದೇವಿ. ಅಂತಹ ಅದ್ಭುತ ದೇವಿಯ ಒಂದು ಜಪವನ್ನು, ಸಿದ್ಧಿಯನ್ನು ಮೊನ್ನೆ ಒಬ್ಬರು ಸಾಧಕರಿಗೆ ಕೊಟ್ಟಿದ್ದೆ.
ಅವರಿಗೆ ಏನೊಂದು ಮಿರಾಕಲ್ ಆಗೋಗಿದೆ ಅಂದರೆ, ಆ ಒಂದು ದೀಪಯಕ್ಷಿಣಿಯ ಸಿದ್ಧಿಯನ್ನು ತೊಗೊಂಡೋಗಿ ಅವರು ಮನೆಯನ್ನು ಬಿಟ್ಟು ಅವರ ಒಂದು ಜಾಗ, ಒಂದು ತೋಟ ಇದೆ, ಆ ತೋಟದಲ್ಲಿ ಕುತ್ಕೊಂಡು ಈ ಸಿದ್ಧಿಯನ್ನು ಮಾಡ್ತಾಯಿದ್ರು. ನಾವು ಒಂದೆರಡು ಸಲ ಅವರಿಗೆ ಕರೆ ಮಾಡಿದ್ವಿ. ಕರೆ ಮಾಡಿದಾಗ ಅವ್ರ ಫೋನ್ ಸ್ವಿಚ್ ಆಫ್ ಬರ್ತಾಯಿತ್ತು. ನಾವು ಏನಾಯಿತು ಏನಾಯಿತು ಅಂತ ಗೊತ್ತಾಗಿಲ್ವಲ್ಲ, ತುಂಬ ಕ್ಲೋಸ್ ಇರೋರೇನೆ. ಕೊನೆಗೆ ಆ ಯಕ್ಷಿಣಿಯು ನನಗೆ ಬಂದು ಸ್ವಪ್ನದಲ್ಲಿ ಹೇಳಿರುವಂಥದ್ದು, ಅಂತಹ ಸಾಧಕನಿಗೆ ನಾನು ವಿಶೇಷವಾಗಿರ್ತಕ್ಕಂಥ ವರವನ್ನು ಕೊಟ್ಟಿದ್ದೀನಿ, ಅನುಕೂಲವನ್ನು ಮಾಡಿಕೊಟ್ಟಿದ್ದೀನಿ ಅಂತ. ಒಂದೆರಡು ದಿವಸದಲ್ಲೇ ಅವ್ರದ್ದು ನಮಗೆ ಫೋನ್ ಬಂತು. ಫೋನ್ ಬಂದು ಅವ್ರು ಹೇಳಿದ್ದೇನು ಅಂದರೆ, ಗುರುಗಳೇ, ಆ ದೇವಿ ನನಗೆ ಸಾಕ್ಷಾತ್ಕರಿಸಿದ್ದಾಳೆ, ನಾನು ಏನು ಅಂದ್ಕೊಳ್ತೀನೋ ಅದೆಲ್ಲ ಕೆಲಸವೂ ಚೆನ್ನಾಗಿ ನೆರವೇರ್ತಾ ಇದೆ. ಅವ್ರದ್ದು ಸುಮಾರು ಒಂದು 15 ಸೈಟ್ ಮಾಡಿ ಅವರು ಲ್ಯಾಂಡಲ್ಲಿ ಒಂದು ಸೈಟು ಸೇಲ್ ಆಗ್ದಂಗೆ ಸುಮ್ಮನೆ ಅಲ್ಲೇ ಬಿದ್ದಿತ್ತು 15 ವರ್ಷದಿಂದ. ಈಗ ಅದಕ್ಕೆ ಒಂದಕ್ಕೆ ಡಬಲ್ ರೇಟ್ ಬಂದು ಎಲ್ಲ ಸೈಟ್ಗಳು ಅದು ಅವ್ರಿಗೆ ಸೇಲ್ ಆಗೋಗಿದೆ. ಕೋಟಿಗಟ್ಟಲೆ ಲಾಭವನ್ನು ಅವರು ಪಡ್ಕೊಂಡಿದ್ದಾರೆ. ಗುರುಗಳೇ, ನಿಮಗೇನಾದ್ರು ಒಂದು ಸ್ವಲ್ಪ ನಾವು ಕೊಡಬೇಕು ಅಂದಾಗ, ಏನೂ ಬೇಡ, ನೀವು ಯಕ್ಷಿಣಿಯ ಸಾಧನೆಯನ್ನು ಮುಂದುವರ್ಸ್ಕೊಂಡು ಹೋಗಿ, ಒಂದಷ್ಟು ಜನಗಳಿಗೆ ಕಷ್ಟದಲ್ಲಿರೋವಂಥವ್ರಿಗೆ ಹೆಲ್ಪ್ ಮಾಡ್ತಾ ಹೋಗಿ ಅಂತ ಹೇಳಿದ್ವಿ. ಇವರಿರೋದು ಬೆಳಗಾಮಲ್ಲಿ. ಹಾಗಾಗಿ ಈ ಒಂದು ಯಕ್ಷಿಣಿಯ ಸಾಧನೆ ಇದೆಯಲ್ಲ, ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡ್ತಾ ಹೋಗ್ತಾ ಇದೆ. ಒಂದು ಹೆಣ್ಮಗಳಿಗೆ ಮದುವೆಯಾಗಿ ಗಂಡನಿಂದ ತುಂಬ ಕಷ್ಟಪಟ್ಟು ಆ ಒಂದು ಬಂಧನದಿಂದ ಹೊರಗಡೆ ಬಂದಿದ್ಲು. ಒಂದೇ ಒಂದು ಹೆಣ್ಣು ಮಗು ಇತ್ತು. ಆ ಹೆಣ್ಣು ಮಗುವೇ ಒಂದಷ್ಟು ಆ ಹೆಣ್ಣುಮಗಳ ತಂದೆಯ ಒಂದು ಆಸ್ತಿ ಒಂದು ಸ್ವಲ್ಪ ಬಂದಿರೋದ್ರಿಂದ ಅವಳ ಒಂದು ಜೀವನ ಒಂದು ಹಂತದಲ್ಲಿ ಸೆಟ್ಲ್ ಆಗುತ್ತೆ ಅಂತಕ್ಕಂಥ ಒಂದು ಆಸೆಯಿಂದ ಇದ್ಲು. ಆದರೆ ಆ ಒಂದು ಆಸೆಗೂ ಕೂಡ ಆ ತಂದೆ ಅಂತಕ್ಕಂಥವನು ಮಣ್ಣೆರ್ಚದ, ಏನು ಸಿಗ್ದಂಗೆ ಮಾಡ್ದ. ಆವಾಗ ನಮ್ಮಲ್ಲಿಗೆ ಬಂದು ಈ ರೀತಿಯೆಲ್ಲ ಆಯಿತು ಗುರುಗಳೇ ಅಂತ ಹೇಳಿ ಕೇಳ್ಕೊಂಡಾಗ ನಾವು ಇದೇ ಒಂದು ದೀಪಯಕ್ಷಿಣಿಯ ಸಿದ್ಧಿ ಸಾಧನೆಯನ್ನು ಅವಳು ಕೊಟ್ವಿ. ಕೊಟ್ಟಾಗ ಫಸ್ಟು ನಾವು ಏನು 48 ದಿನ ಹೇಳಿದ್ವಿ, ಆವಾಗ ಆ ಸಾಧನೆ ಆಗಿಲ್ಲ, ಸಿದ್ಧಿ ಆಗಿಲ್ಲ. ನೆಕ್ಸ್ಟ್ 48ನೇ ದಿವಸ ಮಾಡಿ ಅಂಥೇಳಿ ಮತ್ತೆ ನಾವು ಕೊಟ್ಟಾಗ ಆ ಯಕ್ಷಿಣಿ ಅವಳಿಗೆ ಸಂಪೂರ್ಣವಾಗಿ ಒಲಿತು. ಏನು ಒಂದು ಒಲ್ದಿದೆ, ಆ ಒಲ್ದಿದ್ದು ಎರಡನೇ ದಿನಕ್ಕೇ ಒಂದಿಷ್ಟು ದುಡ್ಡು ಅಂತ ಅಮೌಂಟ್ ಅಂತ ಹೇಳಿ ಅವಳ ಒಂದು ಅಕೌಂಟಿಗೆ ಬಂದು ಬಿದ್ದು ಈ ಒಂದು ಮಗುವಿನ ವಿದ್ಯಾಭ್ಯಾಸ ಮತ್ತು ಮುಂದಿನ ಖರ್ಚುಗಳಿಗೆ ಅಂಥೇಳಿ ಅವರ ಗಂಡನ ಒಂದು ಕಾಲ್ ಬಂತು. ಹಾಗಾಗಿ ಒಂದಷ್ಟು ಒಳ್ಳೆಯ ಒಂದು ವಿಚಾರಗಳು ನಡೆಯುವಂಥದ್ದು ಇರುತ್ತೆ. ಮತ್ತು ಒಂದಷ್ಟು ಜನ ಏನು ಮಾಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳು ಅಂದರೆ, ಕೆಲವರಿಗೆ ಈ ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳಿರೋರಿಗೆ ಆ ಯಕ್ಷಿಣಿ ಸಿದ್ಧಿಯಿಂದ ಆ ಯಕ್ಷಿಣಿ ತಾಯಿ ಏನು ಮನಸ್ಸಿಗೆ ಕೊಟ್ಟಿದ್ದಾಳೋ ಆ ಒಂದು ಸಣ್ಣ ಪೂಜೆಯನ್ನು ಮಾಡಿ ಅವರಿಗೆ ಎಲ್ಲ ನಿವಾರಣೆ ಮಾಡಿ ಒಳ್ಳೆಯ ಒಂದು ಹೆಸರನ್ನು ತಗೊಳ್ತಾ ಇದ್ದಾರೆ. ಅಂಥ ಸಾಧಕರು ಕೂಡ ಇದ್ದಾರೆ. ಸೊ ಹಾಗಾಗಿ ಯಕ್ಷಿಣಿ ಲೋಕಮಾತರಃ, ಇಡೀ ಪ್ರಪಂಚದಲ್ಲಿ ಇರುವಂಥವಳು ಒಂದು ಮಹಾಶಕ್ತಿ ಯಾರು ಅಂದರೆ ಯಕ್ಷಿಣಿ. ಯಕ್ಷಿಣಿಯರಲ್ಲಿ ಬಹಳಷ್ಟು ಯಕ್ಷಿಣಿಯರಿದ್ದಾರೆ. deepa yakshini, ಸ್ವಪ್ನ ಯಕ್ಷಿಣಿ, ಮತ್ತು ಭೂತ ಯಕ್ಷಿಣಿ, ತಾಂತ್ರಿಕ ಯಕ್ಷಿಣಿ, ಕುಮುದ ಯಕ್ಷಿಣಿ, ಮಹಾಲಕ್ಷ್ಮಿ, ಧನದ ಯಕ್ಷಿಣಿ, ಮಹಾಲಕ್ಷ್ಮಿ ಯಕ್ಷಿಣಿ, ಪದ್ಮಜ ಯಕ್ಷಿಣಿ, ಹೀಗೆ ಬಹಳಷ್ಟು ಇದ್ದಾರೆ. ಆದರೆ ಇದರಲ್ಲಿ ನಾವು ಆರಾಧನೆ ಮಾಡಿ ನಮ್ಮ ಗುರುಗಳು ನಮ್ಗೆ ಕೊಟ್ಟಿರ್ತಕ್ಕಂಥ ಆ ದೀಪ ಯಕ್ಷಿಣಿಯ ಒಂದು ಸಿದ್ಧಿ ಸಾಧನೆ ಇದೆಯಲ್ಲ, ಅದನ್ನು ಕೊಟ್ಟಷ್ಟು ಜನಕ್ಕೂ ಕೂಡ ತುಂಬ ಅನುಕೂಲಗಳು, ಒಂದು ಒಳ್ಳೆಯ ಒಂದು ಶ್ರೇಯೋಭಿವೃದ್ಧಿ ಆಗಿರ್ತಕ್ಕಂಥದ್ದು. ಯಾರಿಗೂ ಗುರುಗಳೇ ನಮ್ಗೆ ಇಂಥದ್ದಾಗಿಲ್ಲ ಅಂಥದ್ದಾಗಿಲ್ಲ ಅಂಥೇಳಿ ಹೇಳಿದ್ದೇ ಇಲ್ಲ ಇಲ್ಲಿ ತನಕ. ಹಾಗಾಗಿ ಇನ್ನೊಂದಷ್ಟು ಸಾಧಕರು ಇರ್ತಾರೆ, ಆದರೆ ಅವರಿಗೆ ಈ ಒಂದು ದೀಪ ಯಕ್ಷಿಣಿಯ ಒಂದು ಸಿದ್ಧಿಯನ್ನು ಯಾವ ಥರ ತಗೊಳ್ಳೋದು, ಎಲ್ಲಿ ತಗೊಳ್ಳೋದು ಅನ್ನೋ ವಿಚಾರ ಗೊತ್ತಿಲ್ಲ. ಒಂದಷ್ಟು ಮಾಧ್ಯಮಗಳಲ್ಲಿ ಕೂತ್ಕೊಂಡು ನಾನು ಸಾಧನೆ ಕೊಡ್ತೀನಿ, ಸಿದ್ಧಿ ಕೊಡ್ತೀನಿ ಅಂತೇಳಿ ಕರೆದುಬಿಟ್ಟು ಮೋಸ ಮಾಡುವಂಥದ್ದಿದೆ. ಸುಮಾರಷ್ಟು ಲಕ್ಷಗಟ್ಟಲೆ ದುಡ್ಡು ಕಳ್ಕೊಂಡವರಿದ್ದಾರೆ. ಅಂತಹ ಯಾರಾದರೂ ಮನಸ್ಸಿಟ್ಟು ನಾವು ಸಾಧನೆ ಮಾಡ್ತೀವಿ, ನಾವು ಸಾಧಕರಾಗ್ತೀರಿ ಅಂದವ್ರಿಗೆ ಒಂದು ಒಳ್ಳೆಯ ಒಂದು ಆಪರ್ಚುನಿಟಿ ನಾನು ಕೊಡ್ತಾ ಇದ್ದೀನಿ. ನೀವು ಬಂದು ನಮ್ಮನ್ನು ಭೇಟಿ ಮಾಡಿ ಈ ಒಂದು ಸಿದ್ಧಿ ಸಾಧನೆಯನ್ನು ತಗೊಂಡು ನಿಮ್ಮ ಅನುಭವದಿಂದ ಒಂದಷ್ಟು ಜನಕ್ಕೆ, ನಾಲ್ಕು ಜನಕ್ಕೆ ಹೆಲ್ಪನ್ನು ಮಾಡ್ತಾ ಈ ಒಂದು ಸಮಾಜದಲ್ಲಿ ಒಳ್ಳೆಯ ಒಂದು ಜ್ಞಾನ ಮತ್ತು ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕಾಗಿ ಈ ಒಂದು ವಿಡಿಯೋ ಮೂಲಕ ಎಲ್ಲ ಒಂದು ನನ್ನ ಆತ್ಮೀಯ ಶಿಷ್ಯಂದಿರಿಗೆ ಮತ್ತು ಮುಂದೆ ಬರ್ತಕ್ಕಂಥ ಒಂದು ಸಿದ್ಧಿ ಸಾಧಕರಿಗೆ ಈ ಮೂಲಕ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ತುಂಬ ವಿಶೇಷವಾಗಿ ನಿಮಗೆಲ್ಲ ತಿಳಿಸೋದಿತ್ತು, ಆದ್ದರಿಂದ ಮಾಡಿದ್ದೀನಿ. ಮುಂದಿನ ಒಂದು ವಿಡಿಯೋ ಬಹಳ ಅದ್ಭುತವಾಗಿರುತ್ತೆ, ನೋಡ್ತಾ ಇರಿ. ನಮಸ್ಕಾರ.